ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬುಧವಾರದ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೆಂಗಿದೆ ಅಂದರೆ, ಬೆಳಗ್ಗೆನೆ ನಿನ್ನೆ ವ್ಲಾಗಲ್ಲಿ ನೀವು ನೋಡ್ದಂಗೆ ನಾನು ಮೊಸೊಪ್ಪು ಸಾಂಬಾರು ಮಾಡಿದ್ದೆ. ಅದು ತುಂಬ ಜಾಸ್ತಿ ಆಗೋಗಿತ್ತು. ಹಂಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಂಗಿಲ್ಲ ಅಂದ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೆ. ಬಟ್ ನಮ್ಮ ಮನೆಯವರ ಅಣ್ಣ, ಅಂದರೆ ನನಗೆ ಬಾವ ಆಗಬೇಕು, ಅವ್ರು ಬರ್ತಾಯಿದ್ದೀನಿ ಅಂತ ಫೋನ್ ಮಾಡಿದ್ರು. ಅಂದರೆ ಫುಲ್ ಫ್ಯಾಮಿಲಿ ಬರ್ತಾಯಿದ್ದಾರೆ, ಮಕ್ಕಳು ಕೂಡ ಬರ್ತಾಯಿದ್ದಾರೆ. ಮಕ್ಕಳನ್ನ ಹಾಸ್ಟ್ಲಿಗೆ ಹಾಕ್ಬಿಟ್ಟಿದ್ದಾರೆ. ನಾನು ತುಂಬ ದಿನದಿಂದ ಹೇಳ್ತಾಯಿದ್ದೆ ಕರ್ಕೊಂಬನ್ನಿ ಅಂತ, ಬಟ್ ಬಂದಿರಲಿಲ್ಲ. ಅದಕ್ಕೆ ಈಗ ಏನೋ ಕೆಲಸ ಇತ್ತು, ಮತ್ತು ಅವರಿಗೆ ಅಲ್ಲಿ ಅಂದರೆ ಧರ್ಮಸ್ಥಳದ ಹತ್ರ ಯಾವುದೋ ಒಂದು ಹಾಸ್ಟೆಲಿಗೆ ಹಾಕಿರೋದು ಅವ್ರನ್ನ. ಅಲ್ಲೇನೋ ರಜಾ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಮಕ್ಕಳು ಮನೆಗೆ ಬಂದಿದ್ದರು. ಹಂಗಾಗಿ ಅವ್ರನ್ನ ಕರ್ಕೊಂಬರ್ತಾ ಇದ್ದಾರೆ. ಸಾಂಬಾರು ಇತ್ತಲ್ಲ, ಏನೂ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಅವ್ರು ಬರ್ತಾಯಿದ್ದಾರಲ್ಲ ಅಂತ ಚಿಕನ್ ತೊಗೊಂಬಂದು ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಕನ್ ಕೂಡ ನಾನೇ ಹೋಗಿ ತರಬೇಕು. ಇಷ್ಟು ದಿನ ನಮ್ಮ ಮನೆಯವರೆಲ್ಲ ತಂದ್ಕೊಡ್ತಾಯಿದ್ರು, ಒಂದೊಂದು ಸಲ ಅಷ್ಟೇ ನಾನು ಹೋಗಿ ತರೋದು. ಫಸ್ಟ್ ಗಾಡಿ ಎಲ್ಲ ಇತ್ತಲ್ಲ, ಹಂಗಾಗಿ ನಾನೇ ತೊಗೊಂಬರ್ತಾಯಿದ್ದೆ. ಈಗ ಪಾಪುನ ಹಿಡ್ಕೊಂಡು ಹೋಗಿ ತರೋದೇ ಕಷ್ಟ. ಬಟ್ ಏನೂ ಮಾಡೋಕ್ಕಾಗಲ್ಲ, ತರಲೇಬೇಕು. ಅವರು ಒಂದು 2 o'clock ಒಳಗಡೆ ಬರ್ತಾರೆ, 2 or 3 ಒಳಗಡೆ ಬರ್ತಾರೆ. ಅಷ್ಟರೊಳಗಡೆ ಅಡುಗೆ ಮಾಡಬೇಕು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಚಿಕನ್ ಚಾಪ್ಸ್ ಮಾಡೋಣ ಅಂತ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಅದನ್ನು ರೋಸ್ಟ್ ಮಾಡಿ ಆಮೇಲಿಂದ ಬ್ಲೆಂಡ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗಡೆ ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ ಮಾಡಿದ್ದೆ. ಹಾಗಾಗಿತ್ತು ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ. ಅದರ ರೆಸಿಪಿ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಈಗ ಪಾಪು ಮಲಗಿದ್ದಾಳೆ. ಪಾಪು ಮಲಗಿದ್ದಾಳೆ. ಬೆಳಿಗ್ಗೆ ಒಂದು ಸ್ವಲ್ಪ ಮೆಟ್ಲು ಹತ್ತುತ್ತಾಳೆ ಅವಳು. ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಮೆಟ್ಲು ಹತ್ತುತ್ತಾಳೆ. 2 ಸ್ಟೆಪ್ಸ್ ಹತ್ತಿ ಬಿದ್ದುಬಿಟ್ಟಿದ್ದಾಳೆ. ನಾನಿಲ್ಲಿ ಚಪಾತಿ ಒತ್ತುತ್ತಾ ಇದ್ರು ನಮ್ಮ ಮನೆಯವರು, ನಾನು ಗ್ರೇವಿ ಮಾಡ್ತಾಯಿದ್ದೆ, ಆಗ ಬಿದ್ದುಬಿಟ್ಟಿದ್ದಾಳೆ. ಹಂಗಾಗಿ ಸ್ವಲ್ಪ ಅಳ್ತಾ ಇದ್ಲು ಜಾಸ್ತಿ. ಹಂಗಾಗಿ ಫ್ರೆಶ್ ಅಪ್ ಮಾಡಿ ಮಲಗಿಸಿದ್ದೀನಿ. ಅವಳು ಎದ್ದಾದ್ಮೇಲಿಂದ ಹೋಗಿ ಚಿಕನ್ ತೊಗೊಂಬಂದು ಮಾಡಬೇಕು. ಅವರು 12 o'clockಗೆ ಕಾಲ್ ಮಾಡಿದ್ದು, ಬೆಳಗ್ಗೇನೂ ಕಾಲ್ ಮಾಡಿಲ್ಲ ಅವರು ಬರ್ತಾಯಿದ್ದೀನಿ ಅಂತ. ಹಂಗೇನಾರ ಇದ್ದಿದ್ರೆ ನಮ್ಮ ಮನೆಯವ್ರ ಹತ್ರ ಆಗಲೇ ತರಿಸ್ಬಿಡ್ತಿದ್ದೆ ನಾನು. ಈಗ ಫೋನ್ ಮಾಡಿದರು, ಹಂಗಾಗಿ ಹೋಗಿ ತರಬೇಕು. ಅದಕ್ಕೆ ಫಸ್ಟ್ ಇದನ್ನು ಫ್ರೈ ಮಾಡಿ ಇಟ್ಬಿಟ್ರೆ ಅದು ತಣ್ಣಗಾಗೋಷ್ಟ್ರಲ್ಲಿ ನಾನು ಪಾಪು ಎದ್ದೇಳ್ತಾಳೆ, ಆಮೇಲೆ ಹೋಗಿ ತರೋಕ್ಕೆ ಈಸಿ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಅವಳು ಮಲಗಿದಾಳಲ್ಲ ಅಂತ. ಚಿಕನ್ ಚಾಪ್ಸ್ ಮತ್ತು ಗೀ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ರೈಸ್ ಬೇಡ, ಗೀ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರೈಸ್ ಕೂಡ ಇದೆ, ಸಾಂಬಾರಿದೆ, ಅದಕ್ಕೆ ಚಿಕನ್ ಚಾಪ್ಸು ಗೀ ರೈಸ್ ಮಾಡ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನೀವು ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.
ಈ ಥರ ಒಂದೆರಡು ಸಲ ಮಾಡಿದ್ದೀನಿ ಫ್ರೈ ಮಾಡಿ. ಫಸ್ಟೆಲ್ಲ ನಾವು ಫ್ರೈ ಮಾಡಿ ಮಾಡಲ್ಲ. ಈಗ ಒಂದೆರಡು ಸಲ ನಾನು ಯಾವುದೋ ಚಾನಲಲ್ಲಿ ನೋಡಿದೆ, ಇದು ಚೆನ್ನಾಗಿ ಬರುತ್ತೆ ಅಂತ ಒನ್ ಟೈಮ್ ಮಾಡಿ ನೋಡಿದಾಗ ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬಂತು. ಹಂಗಾಗಿ ಈ ಥರ ಫ್ರೈ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಚಾಪ್ಸಿಗೆ 2 ದೊಡ್ಡ ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಕಾಯಿ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಚಕ್ಕೆ, ಲವಂಗ ಮತ್ತು ಮೆಣಸು ತೊಗೊಂಡಿದ್ದೀನಿ. ಒಂದಿಷ್ಟುದ ಚಕ್ಕೆ, ಒಂದು 4 ಲವಂಗ, ಒಂದು ಸ್ವಲ್ಪ ಮೆಣಸು. ಖಾರ ನೀವು ಕಡಿಮೆ ಮಾಡ್ತೀರಾ ಅಂದರೆ ಮೆಣಸು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಫಸ್ಟ್ ನಾನು ಈರುಳ್ಳಿ, ಎಣ್ಣೆ ಹಾಕಿದ್ದೀನಿ ಒಂದು ಸ್ವಲ್ಪ. ಸ್ವಲ್ಪ ರೆಡ್ ಆಗೋವರಿಗೆ ಮತ್ತು ಸಾಫ್ಟ್ ಆಗೋವರಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಾಯಿನ ಲಾಸ್ಟಲ್ಲಿ ಹಾಕೊಂಡು ಫ್ರೈ ಮಾಡ್ಕೊತೀನಿ. ಫಸ್ಟ್ ಈಗ ಬೇರೆದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇರೆ ಏನಾದರೂ ಮಾಡ್ಬೋದಾಗಿತ್ತು, ಬಟ್ ಏನೂ ರೆಡಿ ಮಾಡ್ಕೊಂಡು ಪ್ರಿಪೇರ್ ಆಗಿಲ್ವಲ್ಲ ನಾನು, ಅದಕ್ಕೆ ಈಗ ಜಸ್ಟ್ ಸಿಂಪಲಾಗಿ ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಆಫ್ ಮಾಡ್ಕೊಂಡು ಅದು ತಣ್ಣಗಾಗ್ಬಿಡ್ತೀನಿ. ಅದು ತಣ್ಣಗಾಗೋಷ್ಟ್ರಲ್ಲಿ ಪಾಪು ಎದ್ದಾದ್ಮೇಲೆ ಚಿಕನ್ ತೊಗೊಂಬಂದರೆ ಎಲ್ಲ ಸರಿ ಹೋಗುತ್ತೆ. ಅನ್ನ ಕೂಡ ತುಂಬ ಜಾಸ್ತಿ ಉಳಿದಿದೆ ಮಧ್ಯಾಹ್ನ, ಹಂಗಾಗಿ ನಾನು ಅನ್ನ ಏನು ಮಾಡೋಕ್ಕೆ ಹೋಗಲ್ಲ. ಪಾಪುಗೆ ಎದ್ದ ತಕ್ಷಣ ಸ್ವಲ್ಪ ಸಿರ್ಲಾಕ್ ಏನಾದ್ರು ತಿನ್ನಿಸ್ಕೋತೀನಿ. ಆಮೇಲೆ ಗೀ ರೈಸ್ ಮಾಡ್ತೀನಲ್ಲ, ಅದನ್ನೇ ತಿನ್ನಿಸ್ಬೋದು. ಗೀ ರೈಸ್ ಇಷ್ಟು ಬೇಗ ಮಾಡಿದ್ರೆ ಅದು ಸ್ವಲ್ಪ ಇದಾಗ್ಬಿಡುತ್ತೆ. ಹಂಗಾಗಿ ಬಿಸಿ ಬಿಸಿಯಾಗಿ ಅವ್ರು 1-2 ಗಂಟೆಗೆ ಮಾಡಿದ್ರೆ ಅವ್ರು ಬರೋಷ್ಟ್ರಲ್ಲಿ ಬಿಸಿನೇ ಇರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ಚಾಪ್ಸ್ ಎಲ್ಲ ಮಾಡಿ ಆಮೇಲಿಂದ ಗೀ ರೈಸ್ ಮಾಡ್ತೀನಿ. ಗೀ ರೈಸು ಫಸ್ಟು ಸಿರ್ಲಾಕ್ ತಿನ್ನಿಸಿ ಒಂದು ಅವರೆಲ್ಲ ಬಂದಾದ್ಮೇಲಿಂದ ಅವಳಿಗೆ ನಾನು ಗೀ ರೈಸ್ ತಿನ್ಸೋಕ್ಕೆ ಸರಿ ಹೋಗುತ್ತೆ.
ಈಗೆಲ್ಲನೂ ಹಾಕ್ಕೊಂಡು ತಣ್ಣಗಾಗಿದೆ. ಪಾಪು ಇನ್ನೂ ಎದ್ದಿಲ್ಲ, ಅದಕ್ಕೆ ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಮಿಕ್ಸಿ ಸೌಂಡಿಗೆ ಎದ್ರುಕೊಂಡು ಯಾರು ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು? ರುಬ್ಕೊಂಡೆ, ಪಾಪು ಮಿಕ್ಸಿ ಸೌಂಡಿಗೆ ಎದ್ದೇ ಬಿಟ್ಟಿದ್ದಾಳೆ. ಈಗ ಹೋಗಿ ಚಿಕನ್ ತೊಗೊಂಬಂದು ಆಮೇಲಿಂದ ಅವಳಿಗೆ ತಿನ್ನಿಸ್ತೀನಿ. ಯಾಕೆ ಹೇಳೋದು ಇಷ್ಟರ್ಥ? ಯಾರು ಬರ್ತಿದ್ದಾರೆ ಇಷ್ಟರ್ಥ ನೋಡೋಕ್ಕೆ? ಯಾರು ಬರ್ತಿದ್ದಾರೆ? ಹೋಗಿ ಚಿಕನ್ ತೊಗೊಂಬರ್ತೀನಿ, ಅದೇ ದೊಡ್ಡ ಕೆಲಸ. ಇವಳನ್ನ ಎತ್ಕೊಂಡು ನಡ್ಕೊಂಡು ಹೋಗ್ಬೇಕಲ್ಲ, ಒಡ್ಡಣಿ ನಿಂಗೆ ಹಿಂಸೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಬಿಸಿಲು. ಟೈಮ್ ಆಲ್ರೆಡಿ 2 ಗಂಟೆ ಆಗೋಗಿದೆ. ಈಗ ಚಿಕನ್ ತೊಗೊಂಬಂದೆ. ಚಿಕನಿಗೆ ಗ್ರೇವಿಗೆ ಹಾಕ್ಬಿಟ್ಟು ಆಮೇಲಿಂದ ಇಷ್ಟು ಅರ್ಥಂಗೆ ತಿನ್ನಿಸ್ತೀನಿ. ಅದು ತಿನ್ನಿಸಿದ ತಕ್ಷಣ ಗೀ ರೈಸ್ ಬೇರೆ ಮಾಡಬೇಕು. ಎಷ್ಟು ಬೇಗ ಟೈಮ್ ಆಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಈಗ ಚಿಕನ್ ತೊಳ್ಬಿಟ್ಟು ಗ್ರೇವಿಗೆ ಹಾಕ್ಬಿಡ್ತೀನಿ. ಬೇಗ ಬೇಗ ಅಡುಗೆ ಮಾಡಬೇಕಾಗಿತ್ತು, ಯಾಕಂದರೆ ಟೈಮ್ ಆಲ್ರೆಡಿ 2 ಗಂಟೆ ಆಗೋಗಿತ್ತು. ಇಷ್ಟಾರ್ಥಂಗೆ ಬೇರೆ ಸಖತ್ ಹಠ ಮಾಡ್ತಾಯಿದ್ಲು. ಹಂಗಾಗಿ ಅವಳನ್ನ ಮೇಂಟೈನ್ ಮಾಡ್ಕೊಂಡು ಅಡುಗೆ ಮಾಡೋಷ್ಟ್ರಲ್ಲಿ ನಿಜ ಸುಸ್ತಾಗೋಯಿತು. ನನಗನ್ನಿಸ್ತು ಏನಕ್ಕಾದರೂ ಇಷ್ಟೊಂದು ಹಠ ಮಾಡ್ತಾಯಿದ್ದಾಳೋ, ಇಲ್ಲ ಇವತ್ತೇ ಯಾಕೆ ಇಷ್ಟು ಹಠ ಮಾಡ್ತಾಯಿದ್ದಾಳೆ. ಯಾಕಂದರೆ ಅಡುಗೆನೂ ಮಾಡಬೇಕು ನಾನು, ಈ ಕಡೆ ಅವಳನ್ನೂ ನೋಡ್ಕೊಬೇಕು. ಅವಳು ಅಡುಗೆ ಮನೆಯಲ್ಲೇ ಕೂತ್ಕೊಂಡು ನನ್ನ ಎತ್ಕೊ ಅಂತ ಕಾಲಿಟ್ಕೊಂಡು ಎಳೀತಾ ಕೂತಿದ್ಲು. ಪಾಪ ಅವಳನ್ನ ಎತ್ಕೊಬೇಕು, ಅವಳನ್ನ ಸಮಾಧಾನ ಮಾಡೋಣ ಅಂದರೆ ಸಮಾಧಾನ ಮಾಡೋಷ್ಟರಲ್ಲಿ ಟೈಮ್ ಆಗೋಗುತ್ತೆ ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಫಸ್ಟ್ ಅಡುಗೆ ಮಾಡ್ಕೋತಾ ಇದ್ದೀನಿ, ಹಂಗೆ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು. ಅದಕ್ಕೆ ನಾನು ವಿಡಿಯೋನೂ ಕೂಡ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಚಿಕನ್ನೆಲ್ಲ ತೊಳೆದಿದ್ದೆ, ಅದನ್ನು ಫಸ್ಟು ಸುಣ್ಸೋಕೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಪ್ಯಾನಿಗೆ ಎಣ್ಣೆ ಹಾಕ್ಬಿಟ್ಟು ಚಿಕನ್ನು ಉಪ್ಪು ಅರಿಶಿನ ಹಾಕಿ ಸುಣ್ಸೋಕೆ ಇಟ್ಕೊಂಡೆ. ಚಿಕನ್ನ ಸುಣ್ಸಿ ಮಾಡಿದ್ರೇ ಚೆನ್ನಾಗಿರುತ್ತೆ, ಸುಂಡಿಸ್ಲಿಲ್ಲ ಅಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ, ಅದಕ್ಕೆ ಸುಂಡಿಸ್ಕೊಬೇಕು. ಟೈಮ್ ಆಲ್ರೆಡಿ ತುಂಬ ಲೇಟ್ ಆಗಿದೆ, ವೀಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಇಷ್ಟ ಅರ್ಥ ಅಳ್ತಾ ಇದ್ಲು, ಈಗ ಆಟ ಆಡ್ತಾ ಇದ್ದಾಳೆ. ಗೀ ರೈಸಿಗೆ ಹಾಕಿದ್ದೀನಿ. ಇದ್ರದ್ದು ವೀಡಿಯೋ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ರಾಯ್ತಿ ಇಷ್ಟ ಅರ್ಥ ಅಳ್ತಾ ಇದ್ಲು, ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ.
ಟೈಮ್ ಆಗೋಗಿದೆ, ಈಗ ಸ್ವಲ್ಪ ಸಿರ್ಲಾಕ್ ತಿನ್ನಿಸ್ಬೇಕು. ನೋಡಿ ಫುಲ್ ಬಿಟ್ಟಿದೆ. ಈಗ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಎಲ್ಲ ಆಯಿತು. ಈಗ ಕುಕ್ಕರ್ ಮುಚ್ಚಿ ಇದು ಚೆನ್ನಾಗಿ ಬೆಂದರೆ chicken chops ghee rice ready ಆಗುತ್ತೆ. ಪಾಪುಗೆ ತಿನ್ನಿಸ್ತಾ ಇದ್ದೀನಿ. ಪಾಪ ಊಟ ಮಾಡಿಸಿ ಕೂತಿದ್ದೆ ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಬಟ್ ನಾನು ಆಗ ಆವತ್ತಿನ ಡೇಲಿ ವೀಡಿಯೋ ಕಂಪ್ಲೀಟೇ ಮಾಡೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ವೀಡಿಯೋನ ನಾನು ಇದರಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆನ್ನೆ ವ್ಲಾಗ್ನ ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಎಂಡ್ ಮಾಡೋದಕ್ಕೂ ಆಗಲಿಲ್ಲ. ಪಾಪು ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೋಸ್ಕರ ನಮ್ಮ ಭಾವ ಎಲ್ಲರೂ ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ದರು. ಈಗ ಬರ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂದಿದ್ದಾರೆ. ಅದಕ್ಕೆ ನಾವು ರೆಡಿಯಾಗಿದ್ದೀವಿ. ಇಷ್ಟಾರ್ಥ ರೆಡಿಯಾಗಿದ್ದಾರೆ. ಎಲ್ಲಿಗೆ ಹೋಗೋದಕ್ಕೆ? ಎಲ್ಲ ಕೊರಗಜ್ಜ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ರೆಡಿಯಾಗಿದ್ದೀನಿ. ಕೆಲಸ ಮುಗಿಸಿದ್ದೀನಿ. ಇನ್ನೂ ತುಂಬ ಕೆಲಸ ಬಾಕಿ ಇದೆ, ಯಾಕಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ಕೆಲಸ ಇದೆ. ನಾನು ಬರಲ್ಲ ಅಂದರೆ ಬಾ ಅಂತ ಹೇಳಿದ್ರು ಅಂತ ಹೋಗ್ಬಿಟ್ಟು ಬರೋಣ. ನಾನು ತುಂಬ ದಿನದಿಂದ ಹೋಗಬೇಕು ಅನ್ಕೋತಾ ಇದ್ದೆ, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿಯಾಗಿದ್ದೀವಿ ನಾವು. ಹಾಯ್ ಮೊಟ್ಟೆ ಬಾಸ್, ಹಾಯ್. ಈಗ ಅವ್ರು ಬರ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತೀನಿ. ಹೋಗಿ ದೇವಸ್ಥಾನಕ್ಕೆ ಬಂದು ಎಲ್ಲಿ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲರೂ ಬಂದಿದ್ರಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೊರಟ್ವಿ. ಅಂದರೆ ನಮ್ಮ ಅಣ್ಣ ಆಗಬೇಕಂದ್ರೆ ನಮ್ಮ ಅತ್ತಿಗೆ ಗಂಡವ್ರದ್ದೇ ಆಟೋ ಇದೆ. ಎಲ್ಲರೂ ಆಟೋದಲ್ಲೇ ಹೋಗೋಣ ಅಂದ್ಬಿಟ್ಟು ಆಟೋದಲ್ಲೇ ಹೋಗ್ತಾಯಿದ್ದೀವಿ. ಇಷ್ಟಾರ್ಥ ಯಾವ ಥರ ಆಗಿದ್ದಾಳೆ ಅಂದರೆ ನಮ್ಮ ಭಾವನ್ನ ಎತ್ಕೊ ಅಂತ ಹೇಳ್ತಾಳೆ, ಇಲ್ಲಾಂದರೆ ಅಣ್ಣ ಅಂದರೆ ಅತ್ತಿಗೆ ಗಂಡನ್ನ ಎತ್ಕೊ ಅಂತ ಹಿಂಸೆ ಕೊಡ್ತಾ ಇರ್ತಾಳೆ. ನಮ್ಮ ಮನೆಯವ್ರು ಬಂದಿರಲಿಲ್ಲ, ಅವ್ರಿಗೆ ಡ್ಯೂಟಿ ಇತ್ತು ಅಂತ ಅವ್ರು ಡ್ಯೂಟಿಗೆ ಹೋಗಿದ್ದರು. ಆಮೇಲಿಂದ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಲ್ಲಿ ಸಖತ್ ರಶ್ ಇತ್ತು. ನಾನು ಯಾಕೆ ಇಷ್ಟು ರಶ್ ಇದ್ದಾರೆ ಅಂತ ಅಂದ್ಕೊಂಡ್ರೆ ಅದು ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂತ, ಅದಕ್ಕೆ ತುಂಬ ರಶ್ ಇತ್ತು. ಅದಾದಮೇಲಿಂದ ಅಲ್ಲಿ ಆಮೆ ಬಿಟ್ಟಿದ್ದಾರೆ. ನಾನು ನೋಡೇ ಇರಲಿಲ್ಲ ಇಷ್ಟು ದಿನ, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ನನ್ನ ಗೌರವ್ ಎತ್ಕೊಂಡಿದ್ದ ಇಷ್ಟಾರ್ಥನ ಅವನು ತೋರಿಸ್ತಾ ಇದ್ದ, ಇಷ್ಟಾರ್ಥ ನೋಡ್ತಾ ಇದ್ಲು. ಅದಾದಮೇಲಿಂದ ನಾನು ಎತ್ಕೊಂಡೇ ಇರಲಿಲ್ಲ, ನಮ್ಮ ಭಾವನ ಹತ್ರನೇ ಇದ್ಲು. ನನಗೆ ಸ್ವಲ್ಪ ಫ್ರೀ ಅನ್ನಿಸ್ತು. ಬಟ್ ಅಲ್ಲಿ ವೀಡಿಯೋ ಮಾಡೋ ಆಪ್ಷನ್ಸ್ ಇರಲಿಲ್ಲ, ಹಂಗಾಗಿ ಯಾರೂ ವೀಡಿಯೋ ಮಾಡಲಿಲ್ಲ ನಾನು, ಬೈದ್ಬಿಡ್ತಾರೆ ಅಂದ್ಬಿಟ್ಟು. ಅದಾದಮೇಲಿಂದ ಹೊರಗಡೆ ಬಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು, ಅನ್ನ ಸಂತರ್ಪಣೆ ಬೇರೆ ಇತ್ತು, ಅದಕ್ಕೆ ಊಟಕ್ಕೆ ಹೊಟ್ಟೋದ್ವಿ ನಾವು. ಟೈಮ್ ಆಲ್ರೆಡಿ 1 o'clock ಆಗೋಗಿತ್ತು. ಅದಕ್ಕೆ ಊಟ ಮುಗಿಸ್ಕೊಂಡು ಆಟೋದ ಹತ್ರ ಕೂತಿದ್ದೀವಿ. ಇಷ್ಟಾರ್ಥ ನಮ್ಮ ಭಾವ ಹಾಡು ಹೇಳ್ತಾ ಇದ್ದಾರೆ ಅಂತ ನಗಾಡ್ತಾ ಇದ್ದಾಳೆ. ಅವಳಿಗಂತೂ ನಮ್ಮ ಭಾವನ ಹತ್ರನೇ ಹೋಗಬೇಕು ಅಂತ ಸಖತ್ ಹಠ ಮಾಡ್ತಾ ಇದ್ದಾಳೆ. ನಮ್ಮ ಮಮ್ಮಿ ಫೋನ್ ಮಾಡಿದಾಗ ಬೈತಾಯಿದ್ರು, ನಾವೆಲ್ಲ ಎತ್ಕೊಂಡಾಗ ಅಳ್ತಾಳೆ, ಈಗ ನೋಡಿದ್ರೆ ಅವ್ರ ಕಡೆಯವರು ಅಂದ್ಬಿಟ್ಟು ಇಷ್ಟೊಂದು ಅಟ್ಯಾಚ್ಡ್ ಆಗಿದ್ದಾಳೆ, ಅಳಲ್ವಾ ಅಂತ ಕೇಳ್ತಾಯಿದ್ರು. ಯಾರು ಕರೆದ್ರೂ ಹೋಗಲ್ಲ, ಭಾವನ ಹತ್ರ ಇದ್ದರೆ ಹೋಗಲ್ಲ ಅಂತ ಇದು ಮಾಡ್ತಾಳೆ.
ಏನಂತ ಗೊತ್ತಿಲ್ಲ, ಅವ್ರು ಜಾಸ್ತಿ ಬಂದು ನೋಡೂ ಇಲ್ಲ, ಎತ್ಕೊಂಡು ಇಲ್ಲ. ಬಟ್ ಅವ್ರ ಹತ್ರನೇ ಸಖತ್ತು ಅಟ್ಯಾಚ್ ಆಗಿದ್ದಾಳೆ. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಅದಾದಮೇಲಿಂದ ಅಲ್ಲೇ ಗುಳಿಗ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಅದಾದಮೇಲಿಂದ ಸಂಜೆವರೆಗೂ ಸ್ವಲ್ಪ ಹೊತ್ತು ಮಲಗಿಸಿದ್ದೆ. ಅದಾದಮೇಲಿಂದ ನಮ್ಮ ಅಕ್ಕ ಅವರು ಹೊರ್ಗಡೆ ಹೋಗ್ತೀವಿ ನಾವು ಅಂದರು. ಅದಕ್ಕೆ ರೆಡಿ ಮಾಡಿಕೊಡು, ಅವಳನ್ನೂ ಕರ್ಕೊಂಡು ಹೋಗ್ತೀನಿ ಅಂದರು. ಅದಕ್ಕೆ ರೆಡಿ ಮಾಡಿಕೊಟ್ಟಿದ್ದೆ. ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಇಷ್ಟೊತ್ತನ ಯಾರು ಕರ್ಕೊಂಡು ಹೋಗೋಕ್ಕೆ ಹೆದ್ರ್ಕೋತಾರೆ, ಯಾಕಂದರೆ ಅಷ್ಟು ಹಠ ಮಾಡ್ತಾಳೆ ಅಂತ. ಬಟ್ ಇವ್ರ ಹತ್ರ ಚೆನ್ನಾಗಿ ಇರ್ತಾಳಲ್ಲ ಅಂದ್ಬಿಟ್ಟು ಮತ್ತು ಅವರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಕಳಿಸ್ದೆ. ಅವಳೀಗ ನಮ್ಮ ಅಕ್ಕನ ಹತ್ರನೂ ಇರಲ್ಲ ಅಂತ ಇದ್ದಾಳೆ. ಭಾವನ ಎತ್ಕೋ ಎತ್ಕೋ ಅಂತ ಅಳ್ತಾ ಇದ್ಲು. ಅವ್ರು ಗಾಡಿ ತೆಗಿಯೋಕ್ಕೂ ಬಿಡ್ತಾ ಇರಲಿಲ್ಲ. ಅದಾದಮೇಲಿಂದ ಅವರು ಗಾಡಿ ತೆಗ್ದು ಅವರು ಅತ್ತಿಗೆ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನಾವೊಂದು ಅಲ್ಲಿ ಫಿಶ್ ಟನಲ್ ಓಪನ್ ಆಗಿದೆ ಇಲ್ಲೇ ನಮ್ಮ ಮನೆ ಹತ್ರನೇ, ಅಂದರೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ, ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಮಕ್ಕಳನ್ನ ಅಂತ ಹೇಳಿದರು. ಹಂಗಾಗಿ ಹೋದರು. ಅವರೊಂದು ಗಾಡೀಲಿ ಮತ್ತು ಮಕ್ಕಳು ಒಂದು ಗಾಡೀಲಿ ಹೋದರು. ಅದಾದಮೇಲಿಂದ ನಂದು ಕೆಲಸ ಇರ್ಲಿತ್ತು, ಅದನ್ನು ಮಾಡಿದೆ.
ದೇವಸ್ಥಾನದಿಂದ ಬಂದಾದ್ಮೇಲಿಂದ ರೆಸ್ಟ್ ಮಾಡ್ತಿದ್ದೆ, ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಈಗ ಅವರೆಲ್ಲ ಇಲ್ಲೊಂದು ನಮ್ಮ ಮನೆ ಹತ್ರನೇ ಫಿಶ್ ಟನಲ್ ಓಪನ್ ಆಗಿದೆ, ಅದನ್ನು ನೋಡ್ಕೊಂಬರ್ತೀನಿ ಅಂತ ಹೋದರು. ನಾನು ಮನೆ ಕೆಲಸ ಇದೆ, ಯಾಕಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಧೂಳೆಲ್ಲ ಹೊಡೆದು ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಈಗ ಕೆಳಗಡೆ ಕಸ ಗುಡಿಸಿ ಮನೆ ಒರೆಸ್ಬಿಟ್ರೆ ಮುಗ್ದೋಯ್ತು. ನಾನು ಇನ್ನು 6 ಗಂಟೆ ಒಳಗಡೆ ಕಳಸ ತೆಗ್ದೆಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಬೇಕು, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಪಾಪು ಓದ್ಲು ಸದ್ಯ. ನಮ್ಮ ಭಾವನ ಜೊತೆ ಸಖತ್ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ, ಅವ್ರ ಜೊತೆನೇ ಇರಬೇಕು ಅಂತ ಅಳ್ತಾ ಇದ್ಲು. ನನಗೂ ಈಸಿ ಆಗುತ್ತೆ ಅಂತ ಕರ್ಕೊಂಡೋಗಿ ಅಂತ ಕಳಿಸ್ದೆ. ಹತ್ರ ಏನಾರ ಇಲ್ಲೇ ಹತ್ರ ಅಲ್ವಾ, ಬೈಕ್ ಇದೆ ಅಲ್ವಾ, ಕರ್ಕೊಂಬರ್ತಾರೆ ಅಂತ. ಅಷ್ಟರೊಳಗಡೆ ಈಗ ನಾನು ಕೆಳಗಡೆ ಕಸ ಗುಡಿಸಿ ಒರೆಸ್ಬಿಟ್ಟು ಸ್ನಾನ ಕೊಟ್ಟೋಗಿ ಬಂದು ದೇವ್ರ ಪಾತ್ರೆ ಎಲ್ಲ ತೆಗ್ದು ಕ್ಲೀನ್ ಮಾಡಬೇಕು. ಯಾಕಂದರೆ ಆಷಾಢ ಶುಕ್ರವಾರ ವಿಶೇಷವಾಗಿ ಪೂಜೆ ಮಾಡ್ತಾರೆ ನಮ್ಮ ಮನೆಗೆ. ನಮ್ಮ ಮನೇಲಿ ನಮ್ಮ ಮನೆಯವರಿಗೆ ದೇವ್ರು ಅಂದರೆ ಹೆಣ್ಣು ದೇವ್ರು ಅಂದರೆ ಸಖತ್ ಇಷ್ಟ. ಹಂಗಾಗಿ ಅವರು ಪೂಜೆ ಮಾಡೋಣ ಅಂತ ಹೇಳಿದ್ದಾರೆ. ಅವರು ಕೂಡ ಬರೋದು ಲೇಟ್ ಆಗುತ್ತೆ, ಯಾಕಂದರೆ ಅವ್ರ ಬಾಸ್ ಬಂದಿದ್ದಾರೆ, ಹಂಗಾಗಿ ಅವ್ರು ಬರೋದು ಲೇಟ್ ಆಗುತ್ತೆ. ಹಂಗಾಗಿ ನಾನು ಒಬ್ಬಳೇ ಮಾಡ್ಕೊಬೇಕು ಎಲ್ಲ ಕೆಲಸನೂ. ಮೇಲೆಲ್ಲ ಕಸ ಗುಡಿಸ್ಕೊಂಡು ಬಂದಿದ್ದೀನಿ. ಈಗ ಕೆಳಗಡೆ ಕಸ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಸ್ನಾನಕ್ಕೆ ಹೊರ್ಟೋಗ್ತೀನಿ. ಆಮೇಲಿಂದ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ ಅಂತ. ಈಗ ಸ್ನಾನ ಆಯಿತು. ಫಸ್ಟು ಕಲಸ ಅಲ್ಲಾಡಿಸ್ಬಿಟ್ಟು 6 ಗಂಟೆ ಆಗೋಗುತ್ತೆ ಅಂತ. ಈಗೆಲ್ಲನೂ ದೇವ್ರ ಸಾಮಾನೆಲ್ಲ ತೆಗ್ದು ತೊಳೆದು ದೇವ್ರ ಫೋಟೋ ಎಲ್ಲ ಒರೆಸಿ ರೆಡಿ ಮಾಡಿಬಿಡ್ತೀನಿ, ಬೆಳಗ್ಗೆ ಈಸಿ ಆಗುತ್ತೆ ಅಂತ. ಪಾಪುಗೊಂದ್ಸಲಿ ಫೋನ್ ಮಾಡಬೇಕು, ಏನು ಮಾಡ್ತಿರ್ತಾಳೋ ಅನ್ನೋ ಫೀಲ್ ನನ್ನಲ್ಲೇ ಜಾಸ್ತಿ ಆಗ್ತಾಯಿದೆ. ಅವಳು ಆರಾಮಾಗೇ ಇರ್ತಾಳೆ ಅಂದ್ಕೊತೀನಿ. ಅವ್ರು ಮೇಂಟೈನ್ ಮಾಡ್ತಾರೆ, ಅವಳು ಹತ್ರ ಮೇಂಟೈನ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಈಗ ಪಾಪುಗೊಂದು ಫೋನ್ ಮಾಡಿಬಿಟ್ಟು ಪಟಾಫಟ್ ಅಂತ ದೇವ್ರ ಸಾಮಾನೆಲ್ಲ ತೆಗ್ದು ತೊಳೆದ್ಬಿಡ್ತೀನಿ. ಸಾಂಗ್ಸ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಪಾಪುನೂ ಇಲ್ವಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಇಷ್ಟೊತ್ತು ಪಾಪುನ ಬಿಟ್ಟಿರೋದು. ಅವಳು ಆರಾಮಾಗಿದ್ದಾಳೆ, ಹಂಗಾಗಿ ನಾನು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಎಲ್ಲನೂ ತೆಗ್ದಾಯ್ತು, ಫೋಟೋಸ್ ಎಲ್ಲನೂ. ಈಗ ದೇವ್ರ ಪಾತ್ರೆ ತೊಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಯಾವಾಗಲೂ ದೇವ್ರ ಪಾತ್ರೆಗೆ ಬೇರೆ ಸೋಪು, ಸಬೀನಾ, ಪೀತಾಂಬರಿ ಮತ್ತು ಬ್ರಷ್ ಎಲ್ಲ ಬೇರೆ ಯೂಸ್ ಮಾಡ್ತೀವಿ. ಯಾಕಂದರೆ ಮನೇಲಿ ಯೂಸ್ ಮಾಡೋದೆಲ್ಲ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ ಅಲ್ವಾ, ಅದನ್ನೆಲ್ಲ ತೊಳೆದಿರ್ತೀವಿ ಅಂತ ಆ ಇದರಲ್ಲೇ ತೊಳೆಯಲ್ಲ, ಎಲ್ಲ ಸಪ್ರೇಟಾಗಿ ಇಟ್ಟಿರ್ತೀನಿ, ಅದರಲ್ಲೇ ತೊಳ್ಕೊತೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಕಳಸ ಒಂದು ಇಡಬೇಕಷ್ಟೆ. ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಬೆಳಗ್ಗೆ, ಅವಾಗ ಈಸಿ ಆಗುತ್ತೆ. ಇಲ್ಲ ಅಂದರೆ ನನಗೆ ಮಾಡ್ಕೊಳ್ಳೋಕ್ಕೆ ಆಗೋಲ್ಲ. ನಮ್ಮ ಭಾವಂಗೆ ಫೋನ್ ಮಾಡಿದ್ದೀನಿ ಬನ್ನಿ ಅಂತ. ಪಾಪು ಅಳ್ತಾ ಇಲ್ವಂತೆ, ಗೀತಕ್ಕನ ಹತ್ರನೇ ಇರ್ತೀನಿ ಅಂತ ಇದು ಮಾಡ್ತಾಯಿದ್ದಾಳಂತೆ, ಯಾರ ಹತ್ರನೂ ಹೋಗ್ತಾ ಇಲ್ವ, ಅದಕ್ಕೆ ಹೋಗ್ಬಿಟ್ಟು ಬರೋಣ, ನಮ್ಮ ಮನೆಯವರು ಬರೋದು ಲೇಟ್ ಆಗುತ್ತಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ಫಸ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಈಗ ಅದನ್ನೆಲ್ಲ ತೆಗ್ದು ಒಣಗಾಕ್ಬಿಡ್ತೀನಿ. ಅವ್ರು ಬರ್ತೀನಿ ಅಂದಿದ್ದಾರೆ, ಅವ್ರು ಬರೋಷ್ಟ್ರಲ್ಲಿ ಎಲ್ಲ ಒಣಗಾಕ್ಬಿಟ್ರೆ ಸರಿ ಹೋಗುತ್ತೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ಬೆಡ್ಶೀಟ್ಸು ಎಲ್ಲ ತೆಗ್ದ್ಬಿಡ್ತೀನಿ ನಾನು ವೀಕ್ಲಿ ಒನ್ಸು. ಶುಕ್ರವಾರ ಪೂಜೆ ಮಾಡ್ತಾಯಿದ್ದೀನಿ ಅಂದರೆ ಅದೆಲ್ಲ ಕ್ಲೀನಾಗಿತ್ತು ಅಂದರೆ ನನಗೆ ಒಂಥರ ಸಮಾಧಾನ ಅನಿಸೋದು. ಅದಕ್ಕೆ ಬಟ್ಟೆಗಳನ್ನೆಲ್ಲ ಒಣಗಾಕೋಷ್ಟ್ರಲ್ಲಿ ನಮ್ಮ ಭಾವ ಬಂದರು. ಹಂಗಾಗಿ ನಾನು ಅವ್ರ ಜೊತೆ ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ. ನಮ್ಮ ಅತ್ತಿಗೆ ಮನೆ ತುಂಬ ದೂರ ಏನಿಲ್ಲ, ನಮ್ಮದು ಕಿಡಿ ಸರ್ಕಲ್ ಬಂದರೆ ಅವ್ರದ್ದು ಕುಂಬಾರಕೊಪ್ಪಲು. ಅದಕ್ಕೆ ಅಲ್ಲಿಗೆ ಹೋದಾಗ ಪಾಪು ನನ್ನ ನೋಡಿ ಅಳಕ್ಕೆ ಸ್ಟಾರ್ಟ್ ಮಾಡಿ ಜಿಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಯಾರ ಹತ್ರ ಬರ್ತಾಳೆ ಅಂತ ನೋಡ್ತಿದ್ವಿ, ನನ್ನ ಹತ್ರನೇ ಲಾಸ್ಟಿಗೆ ಬಂದಳು. ತುಂಬ ಹೊತ್ತಾಗಿತ್ತಲ್ಲ, ಅದಕ್ಕೆ ನನ್ನ ಹತ್ರ ಬಂದಳು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.